ಹಾಯ್ ನಮಸ್ಕಾರ, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ. ಈ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಏನು ವಿಷೇಶ ಅಂತ ಹೇಳಿಬಿಟ್ಟು ತೋರಿಸ್ತೀನಿ, ವೇಟ್ ಮಾಡ್ತಾಯಿರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಂಗೆ ಸೇವ್ ಮಾಡಿ,
ಇವಾಗ ನಾವೆಲ್ಲರೂ ವಿಶೇಷ ಏನಂತ ತೋರಿಸಿದ ಮೇಲೆ ನಾವು ಇವತ್ತಿನ ಲಾಗಲ್ಲಿ ಏನೇನು ಮಾಡ್ತೀವಿ ಅಂತ ಹೇಳ್ತೀನಿ. ವೇಟ್ ಮಾಡ್ತಾ ಇರಿ. ಇವಾಗ ನಮ್ಮ ಮನೆಗೆ ಒಂದು ವಿಶೇಷ ಏನಂತ ಹೇಳಕತ್ತಿದ್ನಲ್ಲ, ಸೊ ಅದಕ್ಕಂತ ಹೇಳಿ ನಮ್ಮ ಅಕ್ಕ ಇವಾಗ ರಂಗೋಲಿ ಹಾಕಾಕತ್ತಾಳ. ನಮ್ಮ ಚಂದು ಇನ್ನ ಸಾಬಾನ್ ಹಚ್ಚಿ ತೊಳ್ಕೊಂಬ ಹೋಗು, ಸೋಪ್ ಹಚ್ಚಿ ತೊಳ್ಕೊಂಬ ಹೋಗು.
ಅನ್ನ
ಅಲ್ಲಿ ನಿಮ್ದು ಐತೆ ನೋಡು, ನಿಮ್ದು ತೊಗೊಂಬ ಹೋಗು ಹೋಗಿ. ನಾವು ಹಾಗೆ ನಾವು ಕೂಡ ಇನ್ನು ಸ್ವಲ್ಪ ಹೊತ್ತು ವೇಟ್ ಮಾಡಿ ಏನಂತ ಹೇಳಿ ವಿಶೇಷ ಹೇಳ್ತೀನಿ. ಇನ್ನು ದೇವ್ರ ಮುಂದೆ ದೀಪ ಹಚ್ಚಬೇಕು ನಾನು. ಸಂಜೆ ಆಗ್ತಿದೆ ಅಲ್ವಾ, ಇವಾಗ ಸಂಜೆ ಟೈಮಲ್ಲಿ ಈ ವಿಶೇಷನ ರಿವೀಲ್ ಮಾಡ್ತಾ ಇದ್ದೀನಿ. ಹಾಗೆ ಲಾಗ್ ಕೂಡ ಇವಾಗೇ ಸ್ಟಾರ್ಟ್ ಮಾಡೀನಿ. ಇವಾಗ ತಾನೇ ಫೇಸ್ ವಾಶ್ ಮಾಡ್ಕೊಂಡು ಬಂದಲ್ಲ ನೋಡ್ರಿ ನಮ್ಮ ಚಂದು ಇವಾಗ ಫೇಸ್ ವಾಶ್ ಮಾಡ್ಕೊಳಕತ್ತಾಳ. ನಾನು ಇವಾಗ ತಾನೇ ಫೇಸ್ ವಾಶ್ ಮಾಡ್ಕೊಂಡು ಬಂದೀನಿ. ಇನ್ನೊಂದು ಸ್ವಲ್ಪ ಹೊತ್ತು ನಾವು ಎಕ್ಸ್ಪೆಕ್ಟ್ ಮಾಡ್ತಿರುವಂಥ, ನಾವು ವೇಟ್ ಮಾಡ್ತಿರುವಂಥ ಬರುತ್ತೆ, ಅವಾಗ ತೋರಿಸ್ತೀನಿ. ಸೊ ಇಷ್ಟೊತ್ತು ವೇಟ್ ಮಾಡ್ತಾ ಇದ್ವಿ ಆಲ್ರೆಡಿ. ಇವಾಗ ಏನನ್ನೋ ವಿಶೇಷ ತೋರಿಸುವಂಥ ಟೈಮ್ ಬಂತು, ಬನ್ನಿ.
ಇಲ್ಲ ಚಿಲ್ಲಿ ಇಲ್ಲಿ ಇನ್ನೂ ಸ್ವಲ್ಪ ತಂಬ ಆಯ್ತತ್ತ.
Owner of the auto Sunil.
ಇಲ್ಲಿ ತಂಬರ ಇನ್ನೂ ಸ್ವಲ್ಪ ಇಲ್ಲಿ ನೋಡಿ ರಂಗೋಲಿ.
Clear ಬರ್ತಿಲ್ಲ. ಹೊಸ ಆಟೋ ತೊಗೊಂಡೇವಿ, ಅದಕ್ಕೆ ಇವಾಗ ಅದ್ರ ಪೂಜೆ ಮಾಡಿಸ್ಕೊಂಡು ಬಂದಾರ ಗುಡಿ ಹತ್ರ ಹೋಗಿ.
ಹಾ ಬೇಡ.
ಹಂಗೆ ಅಷ್ಟೇನು ಅಂದ್ವಿ.
ಐಸ್ ತಿಂದ್ ಬಂದ್ರೆ ನಿನಗೆ ಇಷ್ಟ ಆಗಿ ತಿಂದು ಬಂದಿಲ್ಲ, ಸಮಾಧಾನ ಆಯ್ತು ಬಿಡತ್ತ.
ಐಸ್ ತಿಂದು ಬಂದೆ.
ಬರ್ರಿ ಬರ್ರಿ, ಪೂಜೆ ಮಾಡಕ್ ಬರ್ರಿ.
ಇವಾಗ ಈ ದೇವಸ್ಥಾನದಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡ್ ಬಂದಾರ. ಸೊ ಮನೆಗೆ ಬಂದಮೇಲೆ ಮತ್ತೆ ಅದಕ್ಕೆ ಆರತಿ ಮಾಡಿ ತೆಂಗಿನಕಾಯಿ ಹೊಡಿಬೇಕಂತ ಹೇಳಿ ನಾವು ಎಲ್ಲರೂ ರೆಡಿ ಆಗಿದ್ದೀವಿ ಇವಾಗ.
ಇವತ್ತಿ ತುಂಬು ತೋರ್ಸಲಿಲ್ಲ, ಇಲ್ಲ ಪೂಜೆ ಮಾಡ.
ಟೆಪಿಗೆ ಎಲ್ಲಿ ಇಟ್ಟೆ ಅಂತ ತಗೊಂಡ್ ಬಂದು ಕಿಶೆ ಇಟ್ಕೊಂಡೆ ಇಲ್ಲ ಅದನ್ನ. ಗಾಡ್ಯಾಗ ಐತಿ.
ಏನಮ್ಮ ಒಳಗಿಟ್ ನೋಡ ಕಂಡೋಲ್ಕ.
ಯಾರ್ದು ಗಾಡಿ?
ಸಲೀಮಮ್ಮ ಅಂತ ಸಲೀಮಮ್ಮದಲ್ಲ,
ಹಾಂ, ಮತ್ತೆ ಯಾರ್ದು?
ಸಲೀಮಮ್ಮ ಗಾಡಿ ಹೊಡಿತಾನೆ.
ಹ್ಞೂ
ಗಾಡಿ ಅಲ್ಲ, ಆಟೋ.
ಬ್ಯಾಡ, ನೀ ಹಾಕಿದ್ದು. ಹ್ಞೂ
ಬಾ ಆರ್ತಿ.
ಏನು ನೋಡ್ಲಿ?
ಏ, ಈ ಕಡೆ ಕಡೆ ಆಗ್ತೈತಿ.
ಏನ್ರಿ ಮಾಲಕ್ರ, ಗಾಡಿ ಓಡಿಸ್ತೀರ ಏನ? ಅವ್ವ ಹ್ಞೂ ಆತು. ಓಡ್ಸು ಓಡ್ಸು, ಗಾಡಿ ಓಡ್ಸು, ಚಲೋ ಮಾಡು.
ನೋಡು.
ಚಂದು ಕೊಡು ಪೇಡೆ.
ಚಂದ ಕೊಡು, ಕೊಡು. ಅಕ್ಕ ಚಮ್ಮಗೊಂದು ಕೊಡು.
ಪೇಡೆ ತೋ, ಪೇಡೆ ಕೊಡು.
ಆಯ್ತು.
ನೀನ್ ಡ್ರೈವರ್.
ಹ್ಞೂ ಹ್ಞೂ.
ಡ್ರೈವರ್.
ವಾವ್.
ಇವರು.
ಆಟೋನ ತೊಗೊಂಡು ಬಂದ್ವಿ. ಇವಾಗ ಪೂಜೆ ಮಾಡಿಕೊಂಡು ನಾವು ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಬಂದಿದ್ರು. ಬಟ್ ಇನ್ನೂ ಒಂದು ದೇವಸ್ಥಾನ ಇದೆ, ನಾವೆಲ್ಲರೂ ಹೋಗ್ಬೇಕಂತೇಳಿ ಇವಾಗ ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಆಗೀವಿ. ಇವಾಗ ಅವರು ಇಲ್ಲಿ ಬಂದ ತಕ್ಷಣ ಹೊರಡೋದು.
ಬಾಯ್ ಬಾಯ್.
ಬಾಯ್ ಬಾಯ್.
ಚಿಕ್ಕಿ, ನಮ್ ಚಪ್ಪಲಿ ಇಲ್ಲಿ ಇದಾವು.
ಹ್ಞೂ.
ನೀನ್ ಈ ಕಡೆ ಕುಂದ್ರ, ಈ ಕಡೆ, ಈ ಕಡೆ.
ಹಾಂ.
ಕಡೆ ಅಮ್ಮ ಕುಂತಿದ್ದಾನೆ.
ನಾವಂತೂ ಇವಾಗ ಸದ್ಯಕ್ಕೆ ಪರಿಸ್ಥಿತಿಲಿ ಆಟೋ ತಗೋತೀವಿ ಅಂತ ಹೇಳಿ ಅನ್ಕೊಂಡಿರ್ಲಿಲ್ಲ.
ನೀ ಆ ಕಡೆ ಹೊರಗೆ ಹೋಗು, ಇಲ್ಲೇ ಹೋಗು. ಯಾಕೆ?
ಅಜ್ಜಿ, ನೀನು ಬರ್ತಿ?
ಇಲ್ಲಕ ನಂಗೆ ಟೈಟ್ ಆಗುತ್ತೆ. ಕಾಯಿ ಎಲ್ಲಿಟ್ರಿ?
ಮತ್ತೆ ಇಲ್ಲಿ ಇಟ್ಟಿನಿ ಮುಂದೆ. ಇಲ್ಲಿ ಯಾರೈತೆ?
ಕಾಯಿ ಎಲ್ಲಿಟ್ರಿ ಅಲ್ಲಿದು?
ಇಲ್ಲಿ ಯಾರೈತೆ?
ಒಡೆಕಾಯಿ.
ಅದೇ ಇಲ್ಲಿ ಇಟ್ಟಿದ್ನಲ್ಲ ನೀಗ.
ಅಲ್ಲೇ ಇಟ್ರೆ ಬಂದೇನ?
ಅವು ತೆಗಿಯವ, ಅಲ್ಲಿ ಪೂಜೆ ಮಾಡಿ.
ಏ, ಚಿರತ್ತ ಮತ್ತೆ ಬೆಂಕಿ.
ಚಲೋ ಚಲೋ ತಮ್ಮ.
ಏ, ಹಿಂದ್ ಬರ್ರಿ ನೀವು.
ಬರ್ರಿ.
ಏ, ಹಿಂದ್ ಬರ್ರಿ.
ಏ ಅಮ್ಮ, ಬರ್ರಿ ಹಿಂದ್ ಬರ್ರಿ.
ಅಲ್ಲಿ ಪೂಜೆ ಮಾಡಿ ಅದಾವ, ಅಲ್ಲೇ ಮನ್ಯಾಗ ಇಟ್ಬಿಡ್ರಿ ಅವು.
ಹೌದಾ? ಏ, ಇಟ್ಟು ಬಾ.
ನೋರ.
ರಾಜು, ಇಟ್ಟು ಈ ಹಾಳಿ ತೋತ್ನಿ.
ಚಿಕನಾಗಾರ ಕಳಿಸ್ಬಿಡ್ರಿ.
ಯಾಕೆ?
ಅಲ್ಲಿ ಇಟ್ಟು ಬಾಪ.
ಕೆಲ್ಸ.
ಯಾರು ನಿಲ್ಲಿಸ್ಬೇಕು?
ತಮ್ಮ.
ಚಿಕನಾಗಾರ ಕಳಿಸ್ಬಿಡ್ರಿ.
ಚಿಕ್ಕನಗರಕ್ಕ.
ಉಳ್ಳಾಗಡ್ಡಿ ಹಾಕ್ತಿಲ್ರಿ?
ಹಿಡಿ, ಹಾಕ್ತೀನಿ. ಇದ್ರಾಗ ಹಾಕ್ಬೇಕು ತಡಿ.
ಚಪ್ಪಲಿ ಬೇಡ ಬಿಡ.
ಇದು ಎಣ್ಣೆ ಕೈ ಹಿಡ್ಕೊತಪ್ಪ, ಚೆಲ್ತದ ಸುಮ್ಮನೆ.
ಅಲ್ಲಿ ಹೋಗಿ ದೇವಸ್ಥಾನ ಇಳಿತೀವಿ, ಇದು ಮಾಡ್ತೀವಿ.
ಅಲ್ಲಿ ಕಾಲಂತ್ರ ಏನು ಹಾಕೋಬ್ಯಾಡ್ರಿ.
ಹತ್ರಿ.
ಇಲ್ಲಿ ಎಲ್ಲಿ ಹೆಂಗ್ ಸುದ್ದಕ್ಕಿಲ್ಲ.
ನೀರು ಬರ್ರಿ. ಇದ್ದಾಟ ಇದ್ದಾಟ.
ಏನಾಯ್ತದ? ಎಟ್ಟು ಹೋಗತಿ? ಏ, ಚಪ್ಪಲ್ ಬಿಚ್ಚ ಹೋಗ.
ದೇವಸ್ಥಾನಕ್ಕೆ ಬಂದ್ವಿ. ಅಮ್ಮ, ಚಪ್ಪಲ್ ಬಿಟ್ಟು. ಸಂಜೆ ಟೈಮ್ ಅಲ್ವಾ, ಅದಕ್ಕೆ ಇಲ್ಲಿ ಯಾರೂ ಇಲ್ಲ ಇವಾಗ. ನಾವು ಅಷ್ಟೇ ಬಂದಿರೋದು. ದಸರಾ ಟೈಮಲ್ಲಿ ಬಂದಿದ್ವಿ ನಾವಿಲ್ಲಿ. ಮತ್ತೆ ಇವಾಗ ಬಾ ಚಂದ.
ನಮಸ್ಕಾರ ಮಾಡಿದ ಚಂದ.
ನಾನು ಕರೆಕ್ಟಾಗಿ ಇಟ್ಕೊಂಡಿದ್ದೆ.
ಬಿದು. ಇರ್ಲಿ ಬಿಡು, ಹೋಲ್ ಬಿಡು.
ಯಾವಾಗ ಇಳ್ಯಾಕ ಇಳಿಯಾಕ ಇಳಿ ಇಟ್ಕೊಳ್ರಿ ಬರ್ತಾವ.
ಏರ್ ಬಿಡು, ಏನು ಹೌದ.
ಇರ್ಲಿ, ಬಂಡಾರ ಇಸ್ಕೊಂಡೇನು.
ಇದು ಅಲ್ಲಿಡು.
ಬಡ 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 ಕತ್ತಿನ.
ಅದು ಹಾಕಿಲ್ಲ. ಅಲ್ಲಿಟ್ಟು ನಮಸ್ಕಾರ ಮಾಡು. ಅಲ್ಲಿಡು, ಹೊಸಲು ಮುಂದಿಡು ಅಲ್ಲಿ.
ಮಸ್ತಲ್ ಮುಂದಿಡು ಮಲ್ಕಾಸ್.
ಶಂಭಮ್ಮ.
ಅದ್ ಇದು.
ಇದು ಶಿವಗಿದ್ದಾಗ ಶಿವಗಿದ್ದಾಗ ಇಲ್ಲೇ ಬರ್ತಾರೆ ಎಲ್ಲರೂ.
ಶಿವರಾತ್ರಿ ದಿನ ಇದು ಜಾತ್ರೆ ಇಲ್ಲಿ. ದೊಡ್ಡದಾಗಲ್ಲ.
ದೊಡ್ಡದು.
ಹಾ, ಶಿವರಾತ್ರಿ ದಿನ.
ಈ ತರ ತುಂಬಿರ್ತದ.
ಎಲ್ಲ ಹುಡುಗರು ಬರತ್ತರಿ.
ಇದು ನಮ್ಮೂರಲ್ಲಿರೋ ಮಲ್ಲಯ್ಯನ ಗುಡಿ.
ರಾತ್ರಿ ಆಟ ಬತ್ತಿ.
ಶಿವರಾತ್ರಿಗೆಲ್ಲ ನಾವು ಇಲ್ಲೇ ಬರ್ತೀವಿ. ಆ ಶಿವರಾತ್ರಿ ದಿನ ಅಂತೂ ಇಲ್ಲಿರೋ ರಶ್ ದರ್ಶನನೇ ಸಿಗೋದು ಕಷ್ಟ ಆಗ್ಬಿಟ್ಟಿರ್ತೈತಿ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಇವಾಗ ಬಂದಿದ್ದಂತ್ರಿ.
ಮುಚ್ಚಿ ಬರ್ತೇನೆ.
ಇವಾಗ ಸ್ಯಾರಿ ಚೇಂಜ್ ಮಾಡ್ತೀನಿ ಅಂತ ಹೇಳಿ ಅನಿಸ್ಬಿಡುತ್ತೆ. ತುಂಬಾ ಟಯರ್ಡ್ ಆಗಿ ಹೋಗಿತ್ತು. ಯಾಕೆ ಚಾರ್ಜಾ? ಹಾಂ, ಅದಕ್ಕೆ ಇವಾಗ ನಮ್ಮದು ತಮ್ಮಂದು ಬರ್ಡೇ ಇದೆ, ಸೊ ಅಲ್ಲಿಗೆ ಹೋಗ್ಬೇಕು ಇವಾಗ.
ಅದು ಎತ್ತ ಯಾತ ಬೇ ತೆಗಿ ಅವ್ನ ಕಡೆ ಹಾಲು ಕುಡಿಸ್ತಾನ. ಅಲ್ಲಿ ಕೇಕ್ ಕಟ್ ಮಾಡಕ್ ಬಾ.
ಒಂದು ಹೊಸ ಡ್ರೆಸ್ನೆಲ್ಲ ಹಾಕೊಂಡ್ಬಿಟ್ರೆ ಇವಾಗ ಚೇಂಜ್ ಮಾಡ್ತೀವಿ ಅಂತ ಅನ್ಕೊಂತೀವಿ. ಸೊ ಇವಾಗ ಕಂಫರ್ಟಬಲ್ ಆಗಿದೆ. ಇವಾಗ ನಮ್ಮ ಶಮ್ಮು ನೋಡಿ ಹೆಂಗೆ ಮಾಡಾಕತ್ತಾನ.
ಸರಿ ಹೇಳ.
ಹೊರಗಡೆ ಹೋಗಿ ಬಂದಿದ್ದು. ಬರ್ತಡೇ ಬಾಯ್ ಒಬ್ನೇ ಒಂದು ಯಾವಾಗಾಯ್ತ ವೆಯ್ಟ್ ಮಾಡಾಕತ್ತು. ಕಣ್ಣಲ್ಲಿ ಎದಾಗಲಕತ್ತಾವ ಅಲ್ಲೇ ನೀನು.
ಜೂವಾಲೆ ಜೂವಾಲೆ ಸಾವಿತ್ರಿ.
ಕೇಕ್ ಕಟ್ ಮಾಡಾಕತ್ ಹೇಳಿ ಕಾಯ್ಕೋತ ಕೂತಾನ. ಇನ್ನ ಕೇಕ್ ಕಟ್ ಮಾಡ್ಸಕ್ ಯಾರು ಬರ್ಲಾಗ್ಯಾರ ಪಾಪ.
ತಗೋ.
Happy birthday to you.
Happy birthday to you. Claps man, claps ಮಾಡಮ್ಮ.
Happy birthday, happy birthday to.
Phone ಇಡು, phone.
ನಿಜ
ಮತ್ತೆ ಯಾರ್ದು?
ಏನ್ ನಿಮ್ಮ ಅಪ್ಪ ಗಾಡಿನ ನೀವು?
ಗಾಡಿ ಇತ್ತಂದ್ರ ಗಾಡಿ ಪೂಜೆಗೆ ಬರಾಕತ್ ಕರೆಕತ್ತಾರ ನಾ ಮಾಡೀನಿ.
ನಾವ್ ಗಾಡಿ ಪೂಜೆ ಬದ್ದಾಟ ಮಾಡಿ ಮುಗಿಸ್ಬಿಟ್ಟೆ.
ಗಾಡಿ ಗಾಡಿ ಪೂಜೆ ಮುಗತಿ ಈಗ ಒಂದೇ ಈಗ.
ಮಾವ ಬೇಡ ಕೊಡ್ಲ.
ಬೇಡ ತಮ್ಮ ಹೋಗು.
ತಿನ್ಸನ್ ನಾಪ್ತ ತಿನ್ಸು.
ತಿನ್ಸ್ ನೀವು ಅಪ್ಪ ತಿನ್ಸ್.
ಹಿಡಿ ಮಾತು ಹೊಡಿತಾಳ ಹುಡುಗ ನಿಮ್ಮ ಅವ್ವ ಬಂದಿಲ್ಲ.
ನಾವು ನಾವು ಮುಂಜಾನೆ ಎತ್ತು ನಸು ಮಾಡಿ ಸ್ಟೇಟಸ್
ಬಾ ಕಾತ ಹೊಡಿ ಬಾ ಇವಾಗ.
ಏನ್ ನಾ ಮಾಡ ಅದಕ್ಕೆ ನಾ ಮನೆ ಮಾಡತ್ತೇವಪ್ಪ.
ಇಟ್ಟಿದ್ದೆ. ಸಾಕು.
Happy birthday Viju, happy birthday, happy birthday.
To you Shamu. ಯಾಕತಿ Shamu?
ಬೇಡ ಬೇಡ, ನಾವು ಇಜ ಬರ್ತಡೆ ಆಯ್ತು ಅವ್ರ ದೋಸ್ತಿಗೆ ಕೊಡ್ತಾವ.
ಸೊ ಬರ್ಡೇ ಎಲ್ಲ ಸೆಲೆಬ್ರೇಷನ್ ಮುಗೀತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತದೆ ಅನ್ಕೋತೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇಡ್ತೀನಿ ಬಾಯ್.
ಮತ್ತೆ ಸಿಗ್ತೀವಿ ಮುಂದಿನ
ಕೊಡ ಅಲ್ಲಿ.
ಕತಕ ನೀವು ತಿಳಿಸಿ ಬಾ.
ವಿಡಿಯೋದಲ್ಲಿ. ಬಾಯ್.